ಹೋಗಂತ ಗ್ರಾಮದ ರಸ್ತೆಯಲ್ಲಿ ಇದೀನಿ ಏನಪ್ಪಾ ಅಂದ್ರೆ ಏನಕ್ಕೆ ಬಂದು ಇಲ್ಲಿ ನಾನು ವಿಡಿಯೋ ಮಾಡಿ ಇವತ್ತು ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತೆ ಸಂಬಂಧಪಟ್ಟಂತ ತೋಟಗಾರಿಕೆ ಇಲಾಖೆ ಕೃಷಿ ಇಲಾಖೆ ಮತ್ತೆ ಶಾಸಕರ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ ಇಲ್ಲಿ ಇದು ಕಬ್ಬು ಬೆಳೆದಿದೆಯಲ್ಲ ಇದು ಕೆರೆ ತರ ಆಗಿದೆಯಲ್ಲ ಇದು ಕೆರೆ ಎಲ್ಲ ಇದು ಇದು ಕಬ್ಬಿನ ಗದ್ದೆ ರೈತರ ಗದ್ದೆ ಈ ಗದ್ದೆ ಒಳಗಡೆ ಇಷ್ಟೊಂದು ನೀರು ತುಂಬಿದೆ ಅಂದ್ರೆ ವಿಪರೀತ ಮಳೆ ಬಂತಲ್ಲ ಹಾಗಾಗಿ ನೀರು ತುಂಬಿದೆ ಈ ನೀರು ತುಂಬಿ ಕಬ್ಬೆಲ್ಲ ಹಾಳಾಗಿದೆ ಲಕ್ಷಾಂತರ ರೂಪಾಯಿ ರೈತರಿಗೆ ನಷ್ಟ ಆಗಿದೆ ಇದ್ರ ಜೊತೆಗೆ ನೋಡಿದ್ರೆ ಪಕ್ಕದಲ್ಲಿ ನೋಡಿ ಹೀಗೆ ನೋಡಿ ಇಲ್ಲಿ ಈ ಕಡೆ ಬಂದಲ್ಲಿ ನೋಡಿದ್ರಿ ಇಲ್ಲಿ ಫುಲ್ಲು ಜೋಳ ಹಾಳಾಗಿದೆ ಜೋಳನೂ ಸಹ ನೀರು ತುಂಬಿ ಜೋಳ ಹಾಳಾಗಿದೆ ಅದ್ರ ಪಕ್ಕದ ರಾಗಿ ಹಾಳಾಗಿದೆ ನೋಡಿ ಬಾಳೆ ಈ ಪ್ರತಿ ಪ್ರತಿಯೊಂದು ಬೆಳೆನೂ ಸಹ ಒಡ್ರಳ್ಳಿ ಮತ್ತು ಬ್ಯಾಲ್ಕೆರೆ ಗ್ರಾಮದ ರೈತರಿಗೆ ತುಂಬಾ ನಷ್ಟ ಆಗಿದೆ ಇಲ್ಲಿ ಸಂಬಂಧಪಟ್ಟಂತ ತೋಟಗಾರಿಕೆ ಇಲಾಖೆಯರು ಮತ್ತೆ ಕೃಷಿ ಇಲಾಖೆ ಅಧಿಕಾರಿಗಳು ಬರಬೇಕು ಶಿಕ್ಷಣ ಮಾಡಿ ಪರಿಹಾರ ಕೊಡಬೇಕು ಮತ್ತೆ ನಾನು ಇನ್ನೊಂದು ಶಾಸಕರಲ್ಲಿ ಏನಪ್ಪ ಮನವಿ ಮಾಡ್ತಿದ್ದೆ ಾರೆ ದಯವಿಟ್ಟು ಶಾಸಕರು ಈ ಸ್ಥಳನ ಪರಿಶೀಲನೆ ಮಾಡಿ ಇವ್ರು ಆಗಿರೋ ನಷ್ಟನ ತುಂಬಿಸ್ಕೊಡೋದಕ್ಕೆ ಸರ್ಕಾರದ ಮೂಲಕ ನೀವು ಪರಿಹಾರನ ತಂದು ಈ ಪರಿಹಾರನ ಕೊಡಬೇಕು ಕೊಡ್ಬೇಕು ಮತ್ತೆ ತಹಶೀಲ್ದಾರು ಸಹ ಈ ಸ್ಥಳ ಪರಿಶೀಲನೆ ಮಾಡ್ಬೇಕು ಅಂತ ನನಗೋಸ್ಕರ ಮಾಡಿ ಅಂತ ಹೇಳ್ತಾ ಇಲ್ಲ ಪಾಪ ರೈತರು ಹಗಲು ರಾತ್ರಿ ಅನ್ನೋದ್ರ ಕಾಣೆ ಮಳೆ ಅನ್ನೋದು ಕಾಣನೆ ಕಷ್ಟಪಟ್ಟು ದುಡಿತಾರೆ ಸ್ವಾಮಿ ದುಡ್ಡು ಬಿಟ್ಟಿ ಅನ್ನ ಅವ್ರ ಮನೆಗೆ ತಂಡಲ್ಲ ಅವ್ರ ಎಂಟ್ರ ಮಕ್ಕಳಿಗೆ ಹಾಕಲ್ಲ ಅನ್ನನ ಈ ಅನ್ನ ಯಾರಿಗೆ ಕೊಟ್ಟರು ಅಂತ ಕಬ್ಬು ಬೆಳೆದೇಶ್ರು ಮಳಗೇಶ್ ಗಂಟರ್ ಶಾಕ್ರೆ ಕೊಟ್ಟರು ಆಕ್ರೆ ಯಾರು ರೈತರು ಮಕ್ಕಳ ಮಾತಾಡ್ತಾ ನಗರದಲ್ಲಿರೋರು ಮಹಾನಗರದಲ್ಲಿರೋರು ಎಲ್ಲರೂ ಅಭಿಷಾರ ರಾಗಿ ಬೆಳೆದು ಯಾರಿಗೆ ಬರ್ತಾರೆ ಅವ್ರ ಮನೆಗೆ ಎಷ್ಟು ಯಾರು ನಾವು ಮಾತಾಡೋರು ಅವರು ರೈತರು ಅವ್ರು ಬೆಳೆದು ಬೇರೆ ನಗರವಾಸಿಗಳಿಗೋಸ್ಕರ ಅವರು ಎಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಆಗಿರೋ ನಷ್ಟ ತುಂಬಿಕೊಡ್ಬೇಕ ಜವಾಬ್ದಾರಿ ಇರುತ್ತೆ ಶಾಸಕರದಿರುತ್ತೆ ಮತ್ತೆ ಇರುತ್ತೆ ಮತ್ತೆ ತಾಲೂಕ್ ಪಂಚಾಯತ್ ಇಒದಿರುತ್ತೆ ಕೃಷಿ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆ ಇರುತ್ತೆ ಈ ಅಧಿಕಾರಿಗಳು ಬರೀ ಕಚೇರಿ ಕೂತ್ಕೊಂಡು ಮಾಡಿದ್ರೆ ಆಗಲ್ಲ ಸ್ವಾಮಿ ನೀವು ಕಚೇರಿ ಕೂತ್ಕೊಂಡು ನೀವು ಸಂಬಳ ತಾಂಡ್ರೆ ಸಾಲಲ್ಲ ನೀವು ಬರಬೇಕು ಬರ್ಬೇಕು ಇಲ್ಲಾಗಿರೋದನ್ನ ಸ್ಥಾಪಿಸ್ನೆ ಮಾಡಬೇಕು ಕೃಷಿ ಇಲಾಖೆ ಅಧಿಕಾರಿ ಎಷ್ಟೇ ಬಂದು ಭೇಟಿ ಮಾಡಿದ್ರಿ ನೀವು ಬಂದ್ಬಿಟ್ಟು ಇದು ವರದಿ ಮಾಡ್ಬಿಟ್ಟು ಜಿಲ್ಲಾಡಳಿತಕ್ಕೆ ಕಲ್ಸಿ ಜಿಲ್ಲಾಧಿಕಾರಿಗಳ ಮೂಲಕ ಕೃಷಿ ಇಲಾಖೆ ಕಳಿಸಿ ಅದನ್ನ ನೀವು ಸರ್ಕಾರದಿಂದ ಅನುದಾನ ತರಿಸ್ಬಿಟ್ಟು ಪರಿಹಾರನ ರೈತರಿಗೆ ಕೊಡಬೇಕು ಅಂತ Lights, camera, action.